Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಒಂದು 4:30ಯಿಂದನೇ ಅಂತ ಹೇಳ್ಬೋದು. ಇವತ್ತು ಅಮ್ಮ ನಾವು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನಿಂಗ್ ಇತ್ತು. ಬಟ್ ಮಕ್ಕಳಿಗೆ ಸ್ಕೂಲ್ ಇದೆ. ಪ್ರತಿ ವರ್ಷ ನಾವೇನಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಥವಾ ಎಲ್ಲ ಹೊರಗೆ ಹೋಗಬೇಕು ಅಂದರೂ ಈ ಒಂದು ಸಮ್ಮರ್ ಹಾಲಿಡೇಸ್ ಏನಿರುತ್ತೆ ಆ ಒಂದು ಟೈಮಲ್ಲೇ ಪ್ಲ್ಯಾನಿಂಗ್ ಮಾಡುವಂಥದ್ದು ಅಮ್ಮ. ಬಟ್ ಈ ವರ್ಷ ಅದೆಲ್ಲ ಏನು ಮಾಡೋಕ್ಕಾಗಿಲ್ಲ, ಎಲ್ಲೂ ಹೋಗೋಕ್ಕಾಗಿಲ್ಲ. ಹಾಗಾಗಿ ಎಲ್ಲನೂ ಸ್ವಲ್ಪ ನಿಧಾನವಾಗಿ ಲೇಟಾಗಿ ಹೋಗ್ತಾ ಇರೋವಂಥದ್ದು. ಅಮ್ಮಂಗೇನೆಂದರೆ ಒಂದು ಮನೆ ದೇವರು ಪ್ರತಿ ವರ್ಷ ಮಿಸ್ ಮಾಡದೆ ಹೋಗುವಂಥದ್ದು ಏನಪ್ಪ ಅಂದರೆ ಮನೆ ದೇವರಿಗೆ. ಅದು ಬಿಟ್ಟರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಫಸ್ಟು ಮನೆ ದೇವರೆಲ್ಲ ಮುಗಿಸ್ಕೊಬಂದ್ಮೇಲೆ ನಾವು ನೆಕ್ಸ್ಟು ಕಬ್ಬಾಳಮ್ಮಂಗೆ ಹೋಗುವಂಥದ್ದು. ಸ್ವಲ್ಪ ನಮ್ಮದು ಇರುತ್ತಲ್ಲ ಮಂತ್ಲಿ ಪೀರಿಯಡ್ಸು, ಡೇಟು ಇಂಥವೆಲ್ಲನೂ ಕೂಡ ಮುಗಿಸ್ಕೋಬೇಕಾಗಿತ್ತು. ಎಲ್ಲ ಮುಗಿಸ್ಕೊಂಡು ಆ ನಂತರ ಹೊರಡೋಣ ಹೊರಡೋಣ ಅಂದ್ಕೊಂಡು ಬೇರೆ ಬೇರೆ ಕೆಲಸಗಳಾಗಿ ಲೇಟೇ ಆಗೋಯ್ತು ಈ ವರ್ಷ ಹೊರಡೋದು. ಜೊತೆಗೆ ನಾನು ಬೇರೆ ಊರಿಗೆ ಹೊರಡಬೇಕಾಗಿತ್ತು. ಇನ್ನು ಊರಿಗೆ ಹೋದರೆ ಊರಿಂದ ಬರೋದು ಎಷ್ಟು ದಿನ ಆಗುತ್ತೆ ಏನು ಅನ್ನೋದು ಕರೆಕ್ಟಾಗಿ ಗೊತ್ತಿರಲಿಲ್ಲ. ಅದಕ್ಕೆ ಓಕೆ ಫೈನಲಿ ಇವತ್ತು ಸ್ವಲ್ಪ ಬೇಗ ಬೇಗ ಕೆಲಸ ಎಲ್ಲ ಮಾಡಿ ಮುಗಿಸಿ ಮಕ್ಕಳು ಸ್ಕೂಲಿಗೆ ಹೋಗಿ ಅವ್ರು ಬರೋಷ್ಟರಲ್ಲಿ ರಿಟರ್ನ್ ಬಂದುಬಿಡೋಣ ಅಂಥೇಳಿ ಅಮ್ಮ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಬೆಳಗ್ಗೆನೇ ನಾನು ಒಂದು 4 ಗಂಟೆ 4:30ಗೆ ಎದ್ದು ಇಡೀ ಮನೆಯೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತ. ಯಾಕಂದರೆ ನಾವು ದೇವಸ್ಥಾನಕ್ಕೆ ಎಲ್ಲೇ ಹೋಗಬೇಕಾದ್ರೂ ಅದು ಯಾವುದೇ ದೇವ್ರಿಗೂ ನಾವು ಹೊರಗಡೆ ಹೋಗೋಕ್ಕೂ ಮುಂಚೆ ಫಸ್ಟು ನಮ್ಮನೆ ದೇವರನ್ನು ನಾವು ಪೂಜೆ ಮಾಡಿ ನಮಸ್ಕಾರ ಮಾಡಿ ಆ ನಂತರ ಹೊರಗಡೆ ನಾವು ದೇವರನ್ನು ಹೋಗಿ ನಮಸ್ಕಾರ ಮಾಡೋದು ಒಳ್ಳೆಯದು ಅಂತಾರೆ. ಹಾಗಾಗಿ ನಾನು ಬೆಳಗ್ಗೆ ಬೇಗ ಎದ್ದು ಇಡೀ ಮನೆ ಕೆಲಸ ಎಲ್ಲ ಮಾಡಿ ರಂಗೋಲಿ ಎಲ್ಲನೂ ಬಿಟ್ಟೆ. ಎಲ್ಲ ಬಿಟ್ಟು ಆ ನಂತರ ತಿಂಡಿ ಮಾಡೋದೊಂದು ಕೆಲಸ ಇತ್ತು. ಅಷ್ಟರಲ್ಲಿ ಮಕ್ಕಳನ್ನು ಕೂಡ ನಮ್ಮ ಮನೆಯವ್ರು ಎದ್ದೇಳಿಸಿದ್ದಾಗಿತ್ತು. ನಮ್ಮ ಚಿಂಟುಗೆ ಏನಂದರೆ ಡಸ್ಟ್ಬಿನ್ ತೊಗೊಂಡೋಗು ಅಂತ ಹೇಳೋದೇ ಒಂದು ದೊಡ್ಡ ಕೆಲಸ ಅವನಿಗೆ. ಸ್ಟಾರ್ಟಿಂಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದ ಎಲ್ಲ ಕೆಲಸನೂ. ಈ ನಡುವೆ ಯಾಕೋ ಅವನು ಅಷ್ಟು ನೀಟಾಗಿ ಕೆಲಸನೇ ಮಾಡ್ತಾಯಿಲ್ಲ, ಎಲ್ಲದಕ್ಕೂ ಸೋಂಬೇರಿ ಅನ್ನೋ ಥರ ಮಾಡ್ತಾನೆ. ಹಾಗೆ ಇವತ್ತು ನಾನು ರಂಗೋಲಿ ಪುಡಿಯಲ್ಲೇ ರಂಗೋಲಿ ಬಿಟ್ಟಿದ್ದೀನಿ. ಯಾವಾಗಲೂ ನಾನು ರಂಗೋಲಿ ಪುಡಿಯಲ್ಲಿ ಬಿಡೋದಿಲ್ಲ, ಬರೀ ಹೊಸ್ಲು ಮೇಲೆ ಮಾತ್ರ ಲೈನ್ ಹಾಕೋದಕ್ಕೆ ಮಾಡೋದಕ್ಕೆ ರಂಗೋಲಿ ಪುಡಿ ಬಳಸ್ತೀನಿ. ದೇವ್ರ ಮನೆಯಲ್ಲೇ ಕಳಶದ ಕೆಳಗಡೆ ಒಂದು ರಂಗೋಲಿ ಬಿಡೋವಂಥದ್ದಕ್ಕೆಲ್ಲ ರಂಗೋಲಿ ಪುಡಿ ಬಳಸೋದು. ಇನ್ನು ಮನೆ ಮುಂದೆ ಬಾಗಿಲಿಗೆಲ್ಲ ನಾನು ಶುದ್ಧೆ ಉಂಡೆ ಅಂತ ಹೇಳಿ ಗಂಧಿಗೆ ಅಂಗಡಿಲಿ ಸಿಗುತ್ತೆ, ಮತ್ತು ಕೆಮ್ಮಣ್ಣುಂಡೆ, ಇದನ್ನೆಲ್ಲ ನೀರಲ್ಲಿ ನೆನೆಸಿಟ್ಟು ಬಿಡೋ ಅಂಥದ್ದು. ಅದು ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಹಿಂಗೆ ಯಾಕೋ ಸರಿಯಾಗಿ ಟೈಮ್ ನನಗೆ ಆಗ್ತಾಯಿಲ್ಲ ಪ್ರತಿಯೊಂದು ತೊಗೊಂಬರೋದಕ್ಕೆ ಮಾಡೋದಕ್ಕೆ ಎಲ್ಲ. ನಾವೆಲ್ಲ ಮನೆ ಕ್ಲೀನಿಂಗ್ ಪೇಂಟಿಂಗ್ ಅಂತ ಆ ಟೈಮಲ್ಲೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಇತ್ತು, ಅದು ನಮ್ಮ ಮನೆಯವರೆಲ್ಲನೂ ತೆಗೆದು ಆಚೆ ಹಾಕ್ಬಿಟ್ರು. ಹಾಕಿದ್ರು ಸರಿ ತರೋಣ ತರೋಣ ಅಂದ್ಕೊಂಡು ನಾನು ಅವತ್ತಿಂದ ತರೋಕ್ಕೆ ಆಗಿಲ್ಲ. ಅದೇ ರಂಗೋಲಿ ಪುಡಿಲೇ ಸ್ವಲ್ಪ ಬಿಡೋದು ಮಾಡೋದು ಮಾಡ್ತಾಯಿದ್ದೀನಿ.
ಏನಂದರೆ ಈ ಟೈಲ್ಸ್ ಮೇಲೆಲ್ಲ ನಾವು ರಂಗೋಲಿ ಪುಡಿಯಲ್ಲಿ ಬಿಡೋದ್ರು ನಮಗೆ ಗಾಳಿ ಬೇರೆ ಜಾಸ್ತಿ ಬರುತ್ತೆ. ಕೆಲವೊಂದು ಟೈಮಲ್ಲಿ ಜೋರು ಗಾಳಿ ಇದೆಲ್ಲ ಬಂದಾಗ ರಂಗೋಲಿ ಪುಡಿ ಎಲ್ಲ ಮನೆ ಒಳಗಡೆ ಬರುತ್ತೆ. ಆವಾಗ ಓಡಾಡಬೇಕಾದ್ರೆ ಆ ಪುಡಿ ಎಲ್ಲ ಕಾಲಿಗೆ ಸಿಗುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಆ ಮರಳು ಮರಳು ಥರ ಫೀಲ್ ಅನಿಸ್ತಾ ಇರುತ್ತೆ. ಹಾಗಾಗಿ ನಾನು ಬರೀ ಹೊಸ್ಲು ಮೇಲೆ ಮಾತ್ರ ಬಿಡ್ತೀನಿ. ಯಾಕೆ ಅಂದರೆ ಹೊಸ್ಲು ಮೇಲೆ ನಾವು ಅರಶಿನ ಹಾಕಿ ಒದ್ದೆ ಎಲ್ಲ ಮಾಡಿರ್ತೀವಲ್ವ, ಒದ್ದೆ ಮಾಡಿಬಿಟ್ಟು ನೀವು ರಂಗೋಲಿ ಬಿಟ್ಟರೆ ಅದು ಹಾಗೆ ಕಚ್ಕೊಂಡೋಗಿರುತ್ತೆ. ಏನೇ ಗಾಳಿ ಬಂದರೂ ಅದು ಅಷ್ಟು ಬೇಗ ಅಳಿಸೋದಿಲ್ಲ. ಬಟ್ ಟೈಲ್ಸ್ ಮೇಲೆ ಹಾಗಲ್ಲ, ಬೇಗ ಅಳಿಸೋಗ್ಬಿಡುತ್ತೆ. ಬಟ್ ನನಗೆ ಅದೇ ಆ ಉಂಡೆಗಳೆಲ್ಲ ತರೋದಕ್ಕೆ ಟೈಮ್ ಇಲ್ಲದಿರೋ ಕಾರಣಕ್ಕೆ ಇವಾಗ ರಂಗೋಲಿ ಪುಡಿಯಲ್ಲೇ ಬಿಡ್ತಾಯಿದ್ದೀನಿ. ಅದೇನು ಒಂದು 3 ಅವರ್ಸ್ ಇರೋದು ಕಷ್ಟನೇ, ಬೇಗನೆ ಅಳಿಸೋಗ್ಬಿಡುತ್ತೆ. ಹೀಗೆ ಎಲ್ಲ ಕೆಲಸ ಮಾಡಿ ಮುಗಿಸಿ ಬಂದು ಈಗ ಇಲ್ಲಿ ಮಕ್ಕಳಿಗೆ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಆದಷ್ಟು ನಾನು ನಿಮ್ಮೆಲ್ಲರಿಗೂ ಹೇಳೋದು ಅಥವಾ ನಾನು ಪಾಲಿಸೋದು ಎಲ್ಲನೂ ಒಂದೇ. ನೀವು ನೋಡ್ತಾ ಇದ್ದೀರಾ 2 ಇಯರ್ಸಿಂದನೂ ಎಲ್ಲರಿಗೂ ಹೇಳ್ತಾನೆ ಇರ್ತೀನಿ, ಮಕ್ಕಳಿಗೆ ಒಂದು ಸ್ವಲ್ಪ ಹೆಲ್ತಿ ಫುಡ್ನ ಕೊಡೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕು. ಈಗಲಿಂದ ಅವ್ರಿಗೆ ಒಂಚೂರು ಹೆಲ್ತಿಯಾಗಿ ನಾವು ತಿನ್ನಿಸ್ತಾ ಬಂದರೆ ಮುಂದಕ್ಕೆ ಅವ್ರಿಗೂ ಸ್ವಲ್ಪ ಹೆಲ್ತಲ್ಲೂ ಬೇರೆ ಥರ ಪ್ರಾಬ್ಲಮ್ಸ್ಗಳು ಬರೋದಿಲ್ಲ ಅಂತ. ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಇವೆಲ್ಲನೂ ಮೇಂಟೈನ್ ಮಾಡೋದಕ್ಕೆ ಅಥವಾ ಮಕ್ಕಳಿಗೆ ಅಭ್ಯಾಸ ಮಾಡಿಸೋದಕ್ಕೆ. ಚಿಕ್ಕದ್ರಿಂದನೇ ಶುರು ಮಾಡಿಕೊಂಡ್ರೆ ಬೆಳೀತಾ ಬೆಳೀತಾ ಅದೇ ಒಂದು ಅಭ್ಯಾಸದಲ್ಲಿ ಹೋಗ್ತಾರೆ, ಏನು ಕಷ್ಟ ಅಂತ ಅನಿಸಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಎಷ್ಟೋ ಜನ ಹೇಳ್ತೀರ ನಮ್ಮ ಮಕ್ಕಳು ತಿನ್ನಲ್ಲ ಸುಷ್ಮಾ ತಿನ್ನಲ್ಲ ಅಂತ. ಬಟ್ ಸ್ಟಾರ್ಟಿಂಗಿಂದನೇ ಶುರು ಮಾಡಿ, ಸ್ವಲ್ಪ ಸ್ವಲ್ಪ ಕೊಡಿ, ಜಾಸ್ತಿ ಕ್ವಾಂಟಿಟಿ ಕೊಡೋಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಏನೇ ಒಂದು ಹೆಲ್ತಿ ಫುಡ್ ನೀವು ಕೊಡಬೇಕಾದ್ರೂ ಸ್ವಲ್ಪ ಸ್ವಲ್ಪ ಕೊಟ್ಟರೆ ಅವರೇ ಅಭ್ಯಾಸ ಮಾಡ್ಕೊಳ್ತಾರೆ. ಇವತ್ತು ನಾನಿಲ್ಲಿ ಮಕ್ಕಳಿಗೆ ದಾಳಿಂಬೆ ಹಣ್ಣು, ಮೊಳಕೆ ಕಟ್ಟಿದಂಥ ಹೆಸರು ಕಾಳು, ಜೊತೆಗೆ ಕ್ಯಾರೆಟ್ ಪೀಸು, ಹಾಗೆ ಡ್ರೈ ಫ್ರೂಟ್ಸು ಇಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡಿಬಿಟ್ಟು ಅವ್ರಿಗೆ ಸ್ನ್ಯಾಕ್ಸ್ಗೆ ಸ್ಕೂಲಿಗೆ ಕಳಿಸ್ತಾ ಇರುವಂಥದ್ದು. ಇವತ್ತು ತಿಂಡಿ ಬಂದು ನಾನು ಪುಳಿಯೋಗರೆ ಮಾಡ್ತಾಯಿದ್ದೀನಿ, ಜೊತೆಗೆ ಚೈತುಗೆ ಮೆಂತ್ಯ ಮುದ್ದೆ ಮಾಡ್ತಾಯಿದ್ದೀನಿ. ಆನಂತರ ಬಟರ್ಫ್ರೂಟ್ ಜ್ಯೂಸ್ ಮಾಡೋದಕ್ಕೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ನೀವು ಕೇಳ್ತಾ ಇದ್ರಿ ಸುಮಾರು ಜನ ಬಟರ್ಫ್ರೂಟ್ ಜ್ಯೂಸ್ ಹೇಗೆ ಮಾಡ್ತೀರಾ ಸುಷ್ಮಾ ಅಂತ. ತುಂಬ ಸಿಂಪಲ್, ಇದು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಆ್ಯಪಲ್ ಮಿಲ್ಕ್ ಶೇಕ್ ಎಲ್ಲ ಹೇಗೆ ಮಾಡ್ತೀರಾ ಅದೇ ಥರನೇ ಈ ಬಟರ್ಫ್ರೂಟ್ ಏನಪ್ಪ ಅಂತಂದರೆ ಹಾಲಿನ ಜೊತೆ ಅಷ್ಟೇ ಟೇಸ್ಟು. ನೀವು ಹಾಗೆ ನೀರಲ್ಲಿ ರುಬ್ಬಿ ಮಾಡಿ ಕುಡಿತೀನಿ ಅಂದರೆ ಅದು ಕುಡಿಯೋಕ್ಕೆ ಆಗಲ್ಲ. ಹಾಲನ್ನು ಚೆನ್ನಾಗಿ ಕಾಯಿಸಿಟ್ಕೊಂಡು ಹಣ್ಣು ಏನಿರುತ್ತೆ ಹಣ್ಣನ್ನು ಒಂದು ಬ್ಲೆಂಡರ್ ಅಥವಾ ಮಿಕ್ಸಿ ಜಾರ್ ಯಾವುದಕ್ಕಾದರೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಬೆಲ್ಲದ ಸಿರಪ್ಪು, ಯಾಕಂದರೆ ಸಕ್ಕರೆನ ಆದಷ್ಟು ಅವಾಯ್ಡ್ ಮಾಡಿ. ಯಾವುದಕ್ಕೆ ತುಂಬ ಅವಶ್ಯಕತೆ ಅನಿಸುತ್ತೆ ಸಕ್ಕರೆ ಇದ್ದರೆ ಟೇಸ್ಟ್ ಅಂತ ಅಂಥದಕ್ಕೆ ಮಾತ್ರ ಸಕ್ಕರೆ ಯೂಸ್ ಮಾಡಿ, ಇಲ್ಲ ಅಂದರೆ ಬೆಟರ್ ನಾನು ಹೇಳೋದು ಬೆಲ್ಲನ ಜಾಸ್ತಿನೇ ಯೂಸ್ ಮಾಡಿ ಅಂತ. ಹಾಗಾಗಿ ನಾನು ಬೆಲ್ಲ ಸಿರಪ್ ಇಟ್ಕೊಂಡಿರ್ತೀನಲ್ಲ, ಒಂದು ಬಟರ್ ಫ್ರೂಟಿಗೆ ಸ್ವಲ್ಪ ಬೆಲ್ಲದ ಸಿರಪ್ನ ಸೇರಿಸ್ಬಿಟ್ಟು ಹಾಲು ಹಾಕಿ ಗ್ರೈಂಡ್ ಮಾಡೋದು ಅಷ್ಟೇ. ಗ್ರೈಂಡ್ ಮಾಡಿಬಿಟ್ಟು ಅದನ್ನು ನಮಗೆ ಥಿಕ್ನೆಸ್ ಎಷ್ಟು ಬೇಕು ಅಂದರೆ ಗಟ್ಟಿ ಯಾವ ಥರ ಬೇಕು, ತೆಳು ಯಾವ ಥರ ಬೇಕು ಮಾಡ್ಕೊಂಡು ಕುಡಿಯೋದು. ನಾವೇನಾದರೂ ಇದನ್ನು ಗಟ್ಟಿಯಾಗಿ ಕುಡಿತೀನಿ ಅಂತ ಅಂದರೆ ಒಂದು 4 ಗ್ಲಾಸ್ ಅಷ್ಟೇ ನಮ್ಮ ಮನೆಗೆ ಮಾಡೋದು. ತೆಳುಗೆ ಮಾಡ್ತೀವಿ ಅಂದರೆ 8 ಗ್ಲಾಸ್ ಆಗುತ್ತೆ. ಬಟ್ ನಮ್ಮನೇಲೆಲ್ಲರಿಗೂ ಗಟ್ಟಿಯಾಗಿ ಇಷ್ಟಪಡೋದು, ಹಾಗಾಗಿ ನಾನು 4 ಗ್ಲಾಸ್ ಮಾಡ್ತೀನಿ ಅಷ್ಟೇ. ಅದು ಒಂದೊಂದು ಹಣ್ಣು ಸುಮಾರು ಒಂದು 600 ಗ್ರಾಮ್ 650 ಗ್ರಾಮ್ ಇದೆ, ಅಂದರೆ ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ. ಅಷ್ಟು ದಪ್ಪ ದಪ್ಪ ಹಣ್ಣು ಮಾತ್ರ ಇರೋದು ಈ ಸರಿ ನಮ್ಮ ಆಂಟಿಯವ್ರು ಕೊಟ್ಟಿರೋದು. ಹಾಗಾಗಿ ಅದನ್ನು ಸ್ವಲ್ಪ ತಿಕ್ಕಾಗೆ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಕುಡಿಸೋ ಅಂಥದ್ದು ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇಲ್ಲಿ ಬಂದು ನಾನು ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನ ಮನೆಯವ್ರಿಗೆ ಊಟಕ್ಕೆ ಬೇಕು, ಇನ್ನು ನಾನು ಮತ್ತು ದೇವಸ್ಥಾನದಿಂದ ಬಂದರೆ ಊಟ ಮಾಡೋದಕ್ಕೆ ಬೇಕಲ್ಲ ಅಂತ ಹೇಳಿ ಅಲಸಂದೆ ಕಾಳು ಏನು ಮೊಳಕೆ ಕಟ್ಟಿದ್ದೆ ಅದ್ರದ್ದು ಸಾಂಬಾರು ಮಾಡೋಣ ಅಂತ. ಅಂದರೆ ಇದು ಮಸಾಲ ಸಾಂಬಾರಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಹಾಗೆ ಸಾಂಬಾರು ಪುಡಿ, ಮಸಾಲ ಸಾಂಬಾರು ಪುಡಿ ಅಲ್ಲ, ನಾರ್ಮಲ್ ಬೇಳೆ ಸಾಂಬಾರು ಪುಡಿನ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಸ್ವಲ್ಪ ಹುಣಸೆಹಣ್ಣು ತೆಂಗಿನಕಾಯಿ ತುರಿ ಇದಿಷ್ಟು ಸೇರಿಸಿ ಸಾಂಬಾರು ಪುಡಿ ಹಾಕಿಬಿಟ್ಟು ಗ್ರೈಂಡ್ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದ್ರದ್ದು ಸಾಂಬಾರು ಟೇಸ್ಟೇ ಬೇರೆ ಥರ ಇರುತ್ತೆ. ನೀವು ಮಸಾಲ ಸಾಂಬಾರು ಮಾಡಬೇಕಾದ್ರೆ ಮೊಳಕೆ ಕಟ್ಟಿದ್ದು ಅದೇ ಬೇರೆ ಥರ ಇರುತ್ತೆ. ಕೆಲವೊಂದು ಒಂದೊಂದು ರೀತಿಯಾಗಿರುತ್ತೆ. ನಮ್ಮನೇಲೆಲ್ಲ ಈ ಅಲಸಂದೆ ಕಾಳಿಗೆಲ್ಲ ಈ ಥರ ಮಸಾಲೆ ಅಂದರೆ ಸಾಂಬಾರು ಪುಡಿ ಮಸಾಲ ಹಾಕಿ ಮಾಡೋದು ತುಂಬ ಇಷ್ಟಪಡ್ತಾರೆ. ಮುದ್ದೆಗೆಲ್ಲನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ ಹುಳಿ ಅಲ್ಲ, ಹುಳಿ ಅಂದರೆ ಇನ್ನೂ ಒಂಥರ ಮಾಡ್ತೀನಿ ನಾನು, ಹುರುಳಿಕಾಳು ಹುಳಿ. ಅದಕ್ಕೆ ಕಾಯೆಲ್ಲ ರುಬ್ಬೋದಿಲ್ಲ, ಹಾಗೆ ಸಾಂಬಾರು ಪುಡಿ ಹಾಕಿ ಮಾಡುವಂಥದ್ದು, ಅದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಒಂಥರ ಒಂದೇ ಸಾಂಬಾರು ಪುಡಿಯಲ್ಲಿ ನಾವು ಒಂದು 2-3 ಥರ ವೆರೈಟೀಸ್ನ ಸಾಂಬಾರು ಟೇಸ್ಟ್ ಮಾಡಿ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ಒಂದು ಕಡೆ ಸಾಂಬಾರಿಗೂ ಕೂಡ ಇಟ್ಟೆ. ಹಾಗೆ ಮೆಂತ್ಯ ಮುದ್ದೆನೂ ಕೂಡ ಚೈತು ಕೊಟ್ಬಿಡೋಣ ಅಂತ ಹೇಳಿ ಇವತ್ತು ಚೈತುಗೆ ತಲೆಗೆ ಸ್ನಾನ ಮಾಡಿಸೋದು ಕೂಡ ಇತ್ತು, ಎಲ್ಲ ಮಾಡಿಸಿ ಅವಳಿಗೆ ಮೆಂತ್ಯ ಮುದ್ದೆ ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟಿಗೆ ಇವತ್ತು ಮೆಂತ್ಯ ಮುದ್ದೆನೇ ತೊಗೊಳ್ಳೋಣ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾನು ಮೆಂತ್ಯ ಮುದ್ದೆನ ಮಾಡಿದ್ದೆ. ಇದಂತೂ ತುಂಬಾ ಒಳ್ಳೆಯದು. ವಾರದಲ್ಲಿ 2 ದಿನ 3 ದಿನ ನಾವು ಕೂಡ ದೊಡ್ಡವರು ತೊಗೊಳೋದ್ರಿಂದ ಸ್ವಲ್ಪ ಮಟ್ಟಿಗೆ ಸೊಂಟದ ನೋವು ಅಂತ ಏನು ಈಗ ಹೆಣ್ಮಕ್ಳು ತುಂಬ ಹಿಂಸೆ ಪಡ್ತೀವಿ ಅಂಥವ್ರಿಗೆಲ್ಲ ಇದು ಒಳ್ಳೇದಿರತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೋಧಿ ಅಂದರೆ ಮೇಯ್ನ್ ಇದಕ್ಕೇನು ಅಂದರೆ ಗೋಧಿ, ಮೆಂತ್ಯ, ಉದ್ದಿನಕಾಳು ಈ ಮೂರನ್ನೇ ಅಷ್ಟೇ. ನಿಮಗೆ ಆಪ್ಷನ್ ಆಗಿ ಅಕ್ಕಿ ಅಂದರೆ ಬೇಕು ಅಂದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಮಿನಿಮಮ್ ಕ್ವಾಂಟಿಟಿ ಅಂದರೆ 1 kgಗೆ ನಮ್ಮ ಮನೇಲಿ ಅಮ್ಮ ಹಾಕೋದು ಅರ್ಧ kg ಮೆಂತ್ಯ ಹಾಕ್ತಾರೆ. ಬಟ್ ಅಷ್ಟು ಹಾಕಿದರೆ ಕಹಿ ಹೊಡೆಯುತ್ತೆ, ಕೆಲವೊಬ್ರಿಗೆ ತಿನ್ನೋಕ್ಕಾಗಲ್ಲ. 1 kg ಗೋಧಿಗೆ ಒಂದು 1/4 kgಯಷ್ಟು ನೀವು ಮೆಂತ್ಯ ಹಾಕ್ಕೋಬೋದು. ಅದಕ್ಕೆ ಅರ್ಧ kgಯಷ್ಟು ಬೇಕಾದ್ರೆ ನೀವು ಉದ್ದಿನಕಾಳನ್ನು ಸೇರಿಸ್ಕೋಬೋದು, ಇಲ್ಲಾಂದರೆ 1/4 kg ಉದ್ದಿನಕಾಳನ್ನು ಕೂಡ ಸೇರಿಸ್ಕೊಂಡು ಅಕ್ಕಿನೂ ಅಷ್ಟೇ, ಅದರ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಎಷ್ಟು ಅಂತ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ 1/4 kgನೂ ಕೂಡ ಸೇರಿಸ್ಕೋಬೋದು. ಬಟ್ ಇದೇನಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿಯಾಗಿ ಮಾಡ್ತಾರೆ ಮೆಂತ್ಯ ಮುದ್ದೆ ಅಂದರೆ. ಕೆಲವೊಬ್ಬರು ಬರೀ ಮೆಂತ್ಯನೇ ಮೆನ್ಷನ್ ಮಾಡ್ತಾರೆ. ನಮ್ಮನೇಲಿ ಏನಂದರೆ ಉದ್ದಿನಕಾಳು ಮೆಂತ್ಯ ಎಲ್ಲ ತುಂಬಾ ಒಳ್ಳೆಯದು ಅಂತ ಹೇಳಿ ಅಮ್ಮ ಗೋಧಿ ಜೊತೆ ಹಾಕ್ತಾರೆ. ಕೆಲವೊಬ್ಬರು ಅಕ್ಕಿನೂ ಕೂಡ ಹಾಕ್ತಾರೆ. ಅಮ್ಮ ಅಕ್ಕಿ ಹಾಕೋದು ಬೇಡ, ಬರೀ ಇಷ್ಟೇ ಮಾತ್ರ ಮಾಡೋಣ, ಅವಳಿಗೆ ಇಷ್ಟೇ ತಿನ್ಸೋಣ ಅಂತ. ಯಾಕಂದರೆ ಈ ಟೈಮಲ್ಲೆಲ್ಲ ಇವೆಲ್ಲ ಕೊಡೋದು ಭಾಳ ಒಳ್ಳೆಯದು ಅಂತ. ಬಟ್ ಈ ಮಕ್ಳಿಗೆ ತಿನ್ಸೋದು ಮಾತ್ರ ತುಂಬ ಕಷ್ಟ ಫ್ರೆಂಡ್ಸ್. ಎಷ್ಟು ಟಾರ್ಚರ್ ಅಂದರೆ ನನಗೆ ಅಳು ಬರ್ತಾ ಇರುತ್ತೆ ಚೈತುಗೆ ತಿನ್ಸೋಷ್ಟರಲ್ಲಿ, ಅಷ್ಟು ಹಿಂಸೆ ಕೊಟ್ಬಿಡ್ತಾಳೆ ತಿನ್ನೋದಕ್ಕೆ.
ಏನಮ್ಮ?
ಕಸ ಇಡಕ್ಕೆ ಬಂದೆ ನಾನು.
ಮಂಡೆ ಅಕ್ಕ.
ಬೇಡ, ಅಕ್ಕ ಮಾಡೋ ಕೆಲಸ ನೀನು ಮಾಡಲ್ಲ.
ಯಾವಾಗ
ಅವಳ ಪಾತ್ರೆನೂ ತೊಳಸ್ತೀನಿ, ಕಸನೂ ಗುಡಿಸ್ತೀನಿ, ಮನೇನೂ ಒರೆಸಿಸ್ತೀನಿ.
ಕಸ ಆಲ್ರೆಡಿ ಗುಡ್ಸ್ಕೊಂಡಿದ್ದೀನಿ ನಾನು.
ಗುಡ್ಸಂಗಲ್ಲ ದಿನ ಮನೆಯಲ್ಲಿ ರೂಮ್ ಬೆಡ್ಶೀಟ್ ಮರ್ಚಿ, ಬೆಡ್ಶೀಟ್ ಸರಿ ಮಾಡಿ.
ನಾನು ಬೆಡ್ಶೀಟ್ ತೆಗಿಯಲ್ವಾ ರಾತ್ರಿ? ಅದು ಹೇಳು.
ಆಯ್ತು, ಅವಳು ತೆಗಿತಾಳೆ, ಅವಳು ಮಡ್ಚಿಟ್ಕೊಂತ ನೀನು.
ಫುಲ್ಲು ಬೆಡ್ ಸ್ಪ್ರೆಡ್ ಎಲ್ಲ ಕ್ಲೀನಾಗಿ ಹಾಕಿ.
ಮಡ್ಚಿಡೋದ್ ಕಷ್ಟನಾ?
ಆ.
ಮಡ್ಚಿಡೋದ್ ಕಷ್ಟನಾ, ತೆಗಿಯೋದ್ ಕಷ್ಟನಾ? ಯಾವ್ದು ಕಷ್ಟ?
ಮಚ್ಚಿಡೋದು.
ಆ?
ಮಚ್ಚಿಡೋದು.
ನೀಟಾಗಿ ಬೆಡ್ನ ಕ್ಲೀನ್ ಮಾಡಿಬಿಟ್ಟು ಮಡ್ಚಿಡೋದು ಕಷ್ಟನಾ, ಇಲ್ಲ ಮಡ್ಚಿಡೋದ ತೆಗಿಯೋದು ಕಷ್ಟನಾ?
ಎರಡೂ ಕಷ್ಟ.
ತಿನ್ನೋದು ಕಷ್ಟ, ಮಾಡೋದು ಕಷ್ಟ. ಹಂಗಾರೆ ತಿನ್ಲೂಬಾರ್ದು, ಮಾಡ್ಲೂಬಾರ್ದು. ಏನಾಗ್ತೀವಿ ಹೇಳುವಾಗ? ಈಗ ಒಂದು ಅಡುಗೆ ಮಾಡಕ್ಕೆ ಎಷ್ಟು ಪಾತ್ರೆ ಬೆಳಿಬೇಕು, ಎತ್ಕೋಬೇಕು, ಅದನ್ನ ಎಷ್ಟು ಸರಿ ತೊಳಿಬೇಕು, ಸೋಪ್ ವೇಸ್ಟು, ನೀರು ವೇಸ್ಟು, ತೊಳೆಯೋದು ವೇಸ್ಟು, ಅಡುಗೆ ಮಾಡೋದು ವೇಸ್ಟು, ಎಲ್ಲ ವೇಸ್ಟು. ಬೇಡ ಬಿಡು, ಏನು ಮಾಡೋದು ಬೇಡ.
ನೀವು ಹೇಳ್ತಿರೋದು ನೋಡಿದ್ರೆ ನಂಗೆ ಮೂವಿ ನೆನಪಾಗುತ್ತೆ.
ನಾನು ಹೇಳೋದಕ್ಕೆ ಕೇಳ.
ಶಾಂಪೂ.
ನಮ್ಮನೇಲಂತೂ ನಮ್ಮ ಚಿಂಟುದು ಮಾತಂತೂ ಇದ್ದೇ ಇರುತ್ತೆ, ನಾನು ಯಾಕೆ ಈ ಕೆಲಸ ಮಾಡಬೇಕು, ಅಕ್ಕನೇ ಮಾಡಲಿ, ನಾನು ಇದು ಮಾಡಲ್ಲ ಅದು ಮಾಡಲ್ಲ ಅಂತ. ಬಟ್ ನಾನು ಆ ಟೈಮಲ್ಲಿ ಉದಾಹರಣೆ ಕೊಡ್ತಾ ಇರ್ತೀನಿ. ನನಗೆ ಏನಂದರೆ ಮಕ್ಳಿಗೆ ಇಬ್ರಿಗೂ ಕೂಡ ಈಕ್ವಲಾಗಿ ಕೆಲಸ ಮಾಡಿಸ್ತೀನಿ. ಏನೇ ಒಂದು ಮಾಡೋದಿದ್ರೂ ಕೂಡ ಇಬ್ಬರು ಈಕ್ವಲ್ ಆಗಿರಬೇಕು. ಒಬ್ಬರಾದರೆ ಜಾಸ್ತಿ ಅಲ್ಲ, ಒಬ್ಬರಾದರೆ ಕಡಿಮೆ ಅಲ್ಲ. ಗಂಡು ಮಕ್ಕಳಾದರೂ ಎಲ್ಲನೂ ಕಲಿಬೇಕು, ಹೆಣ್ಮಕ್ಳಾದರೂ ಎಲ್ಲನೂ ಮಾಡಬೇಕು. ಹಾಗಾಗಿ ನಾನು ಬೋತ್ are equal ಅನ್ನೋ ಥರ ಕೆಲಸ ಮಾಡಿಸೋದ್ರಿಂದ ಚಿಂಟುಗೆ ಸ್ವಲ್ಪ ಕೋಪ ಬರುತ್ತೆ. ನಾನು ಚಿಕ್ಕವನಲ್ವ, ಸ್ವಲ್ಪ ಕೆಲಸ ಮಾಡಿಸ್ಬೋದಲ್ವ ಅಂತ. ಬಟ್ ಆದರೂ ಅವನಿಗೆ ತಿಳಿ ಹೇಳ್ಕೊಂಡು ಮಾಡಿಸ್ತಾ ಇರ್ತೀನಿ.
ಫಸ್ಟ್ ಡೇ ವೈಟ್ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇರೋದು. ಬರೋಷ್ಟರಲ್ಲಿ ಯಾವ ಥರ ಮಾಡ್ಕೊಂಡು
ಸೆಕೆಂಡ್ ಪೀರಿಯಡೇ ಗೇಮ್ಸ್ ನನಗೆ.
ಸೆಕೆಂಡ್ ಪೀರಿಯಡ್ ಗೊತ್ತಾ ಅಕ್ಕ, ನೀಟಾಗಿ ಕೆಟ್ಕೊಳಕ್ಕ.
ಯಾವ ಥರ ಮಾಡ್ಕೊಂಡ್ ಬರ್ತಾರೋ ಗೊತ್ತಿಲ್ಲ.
ಏ ಏ ಏ ಏ.
ಯಾಕೋ?
ಹಂಗ ಆಡ್ತಾನ ಅವಾಗಿಂದ, ನಾನೇನ್ ಮಾಡ್ಲಿ?
ಅದು
ನಂದಿನಿ ಐತಿ ನೋಡು ಖುಷ್.
ಯಾಕೆ?
ಮಕ್ಕಳು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಬೇಗ ಪೂಜೆ ಮಾಡೋಣ ಅಂತಲೇ ಅಂದ್ಕೊಂಡೆ. ಬಟ್ ಪೂಜೆ ಮಾಡೋಕ್ಕಾಗಿಲ್ಲ. ಓಕೆ, ಅವ್ರು ಹೋಗೋಷ್ಟರಲ್ಲಿ ದೀಪನಾದರೂ ಹಚ್ಚೋಣ ಅಂಥೇಳಿ ಇವಾಗ ದೀಪ ಹಚ್ಚುತ್ತಾ ಇದ್ದೀನಿ.
ಪೂಜೆ ಮಾಡೋದ್ರ ಕಡೆ ಗಮನ ಕೊಟ್ಟರೆ ಇವರು ಲಂಚ್ ಬ್ಯಾಗ್ನೇ ಬಿಟ್ಟು ಓಡೋಗ್ತಾ ಇದ್ದಾರೆ. ಹಿಂಗೆ ಹುಷಾರು ಮಕ್ಕಳ.
ಬಾಯ್ ಬಾಯ್ ಮಾಮ.
ಬಾಯ್ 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 ಬಾಯ್. ಹೊರಟ್ರು ಮಕ್ಕಳು, ಹೊರಟ್ರು. ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಇನ್ನೇನು ದೇವಸ್ಥಾನಕ್ಕೆ ಹೊರಡಬೇಕಲ್ಲ, ಹಾಗಾಗಿ ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಮುಗಿಸಿ, ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನು ಕೂಡ ಮಾಡಿ ಅಡುಗೆ ಮನೇನ ಆಯಿತು, ಎಲ್ಲ ಕೆಲಸ ಮುಗ್ದಿದೆ. ಪಾತ್ರೆ ಎಲ್ಲ ತೊಳೆದು ಇಡೀ ಸಿಂಕೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಡುಗೆ ಮಧ್ಯಾಹ್ನಕ್ಕೆ ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಸೇರಿಸಿ ಮಾಡಿಟ್ಟಿದ್ದೀನಿ. ಬರೋದೇನಾದರೂ ಲೇಟ್ ಆದರೆ ಅಂತ, ಯಾಕಂದರೆ ಇವತ್ತು ರಶ್ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿರುತ್ತೆ ಇನ್ನೂ ಎತ್ತ ಅಂತ. ಅಮ್ಮ ರೆಡಿಯಾಗಿದ್ದೀರಾ ಎಲ್ಲ ಫೋನ್ ಮಾಡಿ ಕೇಳಬೇಕು. ಈಗ ಪೂಜೆ ಮಾಡಿಬಿಟ್ಟು ಹೊರಡೋವಂಥದ್ದು.
ನನ್ನ ವ್ಯೂವರ್ಸ್ ಒಂದಿಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ಅಕ್ಕ ನೀವು ಮೊದಲಿನ ಥರ ಮನೇಲಿ ಪೂಜೆ ಏನೋ ಮಾಡ್ತಾಯಿಲ್ಲ, ಅದಕ್ಕೆ ಈ ಥರ ಎಲ್ಲ ಏನೋ ತೊಂದರೆ ಆಗಿದೆ ಅಥವಾ ಕೆಟ್ಟೋಗಾಗಿದೆ, ನೀವು ಮೊದಲು ಹೇಗೆ ಪೂಜೆ ಮಾಡ್ತಾಯಿದ್ರಿ, ಹೇಗಿದ್ರಿ, ಅದೇ ರೀತಿಯೇ ಮಾಡಿ ಅಂತ. ನಾನೀಗ ನಿಜ ಹೇಳಬೇಕು ಅಂದರೆ ನನ್ನ ಒಂದು ಮಗಳದು ಏನಾಯಿತು ಫಂಕ್ಷನ್ ಆ ಟೈಮಿಂದನೇ ನನಗೆ ಪೂಜೆ ಮಾಡೋದು ಬಿಟ್ಟಿದ್ದು. ನನಗೆ ಒಂದು 11 ಡೇಸ್ ಪೂಜೆ ಮಾಡಬಾರ್ದು ಅಂತ ಆಯಿತು. ಆಮೇಲೆ ಪೇಂಟಿಂಗು, ಆಮೇಲೆ ನನಗೆ ಕೆಲಸ, ಟಯರ್ಡು, ಫಂಕ್ಷನು ಅಂತ ಈ ಒಂದು ಟೆನ್ಷನ್ ಇದರಲ್ಲಿ ನಾನು ಮೊದಲಿನ ರೀತಿಯಾಗಿ ಮಾಡ್ತಾ ಇದ್ದಿದ್ದಂಥ ಪೂಜೆ ಇದು ಎಲ್ಲೋ ಒಂದು ಕಡೆ ನೀವು ಹೇಳ್ದಂಗೆ ಕರೆಕ್ಟು, ನಾನು ಸ್ಟಾಪ್ ಮಾಡ್ಕೊಂಬಿಟ್ಟೆ. ಬಟ್ ಇವಾಗ ನನಗೆ ಇವಾಗ ಫೀಲ್ ಆಗ್ತಾಯಿದೆ ನಾನು ಎಂಥ ತಪ್ಪು ಮಾಡಿಕೊಂಡೆ ಅಂತ.
ಸಖತ್ತಾಗಿ ಕಾಣಿಸ್ತಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಅಮ್ಮ ಹೆಂಗೆ
ಒಂದೇ ಥರ ಬೇರೆ ಹಾಕ್ಬಿಟ್ಟಿದೀವಿ. ಹಿಂಗೆ ತೋರಿಸ್ಬೇಡ ಬಾ ಪಾಟ್ಲ.
ಬಟ್ಲ ಗಂಜಿ ಕುಡಿತಾವ್ರೆ, ಅದಕ್ಕೆ ಲೈಟ್ ಇಲ್ವಾ?
ಮೊದಲನೇದು ಹಾಕವ ಅದು ಬಲ್ಪು ಅದೇ ಕರೆಂಟ್ ಅವತ್ತು ಹೋಗಿತ್ತಲ್ಲ ಮರ ಮುರಿದೋಗಿ, ಅದು ಸದೇನೋ ಹಾಕ್ತೈತೆ ಸುಟ್ಟೋಯ್ತಂತೆ, ತಂದು ಹಾಕ್ಬೇಕು.
ಹಾಂ,
ಟ್ಯೂಬ್ಲೈಟ ಟ್ಯೂಬ್ಲೈಟ್ ಹಾಕ್ಬೇಕು.
ಬೆಳಕೆ ಇಲ್ಲ, ಬೆಳಕು ಇಲ್ಲ, ಏನೂ ಇಲ್ಲ ಫ್ರೆಂಡ್ಸ್.
ಸೂಪರ್, ಇಬ್ರು ಒಂದೇ ಥರ. ಸೂಪರೋ ಸೂಪರೋ ಸೂಪರು,
ನಾನು ಸೀರೆಲಿ ಹೊಲ್ಸಿದ್ದು, ಸೀರೆ ಉಟ್ಕೊತಾನೆ ಇರಲಿಲ್ವಲ್ಲ, ಅದಕ್ಕೆ ಇದರಲ್ಲೇ ಹೊಲ್ಸ್ಕೊಂಡೆ.
ಚೆನ್ನಾಗದೆ.
ನಮ್ಮಮ್ಮ ಮರಿಯಾಗಿ ಕುಟ್ಕೊತಾರೆ, ಬಟ್ಲಲ್ಲೇ ಗಂಜಿ ಕುಡ್ಕೊಳ್ಳೋದು, ಚೊಂಬಲ್ಲಿ ಟೀ ಕುಡಿಯೋದು, ಬರೀ ಇದೇ ಕೆಲಸ ಆಗೋಯ್ತು ಫ್ರೆಂಡ್ಸ್. ನೋಡಿ, ಇದೇ ಕೆಲಸ ಆಯಿತು. ಇಲ್ಲೇ ನಿಂತಿದ್ದೀನಿ ಆದರೂ ಕೂಡ ಅದೇ ಕೆಲಸ ನಮ್ಮಮ್ಮಂದು. ನಮ್ಮಮ್ಮ ತೋರ್ಸೋದೇನು ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ತೋರಿಸ್ಬಾರ್ದಂತೆ.
ತೋರಿಸ್ಬೇಡ ಸುಮ್ಮೀರು.
ಟೈಮ್ ಆಯಿತು, ಹೇಳ್ತಾ ಇದ್ದೀನಿ ಬೇಗ ಹೋಗೋಣ ಕಣಮ್ಮ ಅಂತ. ಎಷ್ಟು ಹೇಳಿದ್ರು
ಆಗೋಯ್ತು ಕಣ್ ನಡಿಯವ, ಇಷ್ಟೇ ಕಣ. ನೀ ಏನ್ ತಿಂದೆ ತಿಂಡಿನ?
ನಮ್ಮಮ್ಮ ಸರ ಓಲೆ ಕೊಟ್ಟಿದ್ರು ಅಂತ ಹಾಕೋ ಬಂದೆ ಫ್ರೆಂಡ್ಸ್.
ಸೂಪರ್ ಆಗದೆ ತಾಯಿ, ಚೆನ್ನಾಗಿ ಕಾಣ್ತಾ ಇದೆ.
ನಮ್ಮಮ್ಮ ಕೊಟ್ಟವರೆಲ್ಲ ನೀನು ಹಾಕೊಂಡಿಲ್ಲ ಅಂದರೆ ನೋಡಿ ನನ್ನ ಮಗ್ಳು ಹಾಕೊಂಡಿಲ್ಲ ಅಂತಾರಲ್ಲ ಅನ್ನೋ ಒಂದು ಕಾರಣಕ್ಕೆ ಹಾಕೊಬಂದೆ. ಇಲ್ಲ ಅಂದರೆ ಏನೂ ಹಾಕೋತಾ ಇರಲಿಲ್ಲ.
ಇಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮುದ್ದು ಮುದ್ದಾಗಿ ಸಖತ್ತಾಗಿ ಕಾಣಿಸ್ತಾ ಇದೆ, ಚೆನ್ನಾಗದೆ.
ನೋಡಿ ಏನು ಖುಷಿ ಅಮ್ಮಂದಿರಿಗೆ, ಮಕ್ಕಳು ಚೆನ್ನಾಗಿ ಒಂಚೂರು ಕಾಣಿಸ್ತಾರೆ.
ಚೆನ್ನಾಗಿ ಕಂಡ್ಬಿಟ್ಟು ಮಕ್ಕಳು ಖುಷಿ.
ಇಲ್ಲ ಅಂತಂದರೆ ನಾವು ಹಂಗೆ ತಾನೇ ಇಷ್ಟಪಡೋದು, ನಮ್ಮಮ್ಮನೂ ಚೆನ್ನಾಗಿ ಕಾಣಿಸ್ಬೇಕು, ಚೆನ್ನಾಗಿರ್ಬೇಕು ಅಂತ.
ನಮ್ದು ವಯಸ್ಸಾಯ್ತು.
ಆದರೆ ಏನಂದರೆ ಫಂಕ್ಷನ್ಗಳಲ್ಲಿ ಆ ಥರ ಆಗಿ ಬರ್ತಾರೆ.
ಇದು ಅದೇನವ ಆಯ್ತು, ಸುಮ್ಮನೆ ಹೊತ್ತಾಗಿ.
ಬೇರೆ ಮದುವೆ ಫಂಕ್ಷನ್ಗೆ ರೆಡಿ ಆದಾಗ ತೋರಿಸ್ತೀನಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ.
ಹಂಗಲ್ಲ, ನಮ್ದು ಅಂದ್ರೆ ಕೆಲಸಗಳು ಇರ್ತವೆ, ನಮ್ದಮ್ದು ನಾವೇ ಸುಂದರ ಮಾಡ್ಕೊಂಡು ನಿಂತ್ಕೊಳಕ್ ಆಗಲ್ಲ ಅವಾಗ.
ಮೊಮ್ಮಗಳು ಫಂಕ್ಷನ್ ರೆಡಿಯಾಗಿ ಬರೋಕ್ಕಾಗಲಿಲ್ಲ.
ಅಲ್ಲ, ನಾವೇ ಸುಂದರ ಮಾಡ್ಕೊಂಡು ನಿಂತ್ಕೊಳಕ್ಕಾಗುತ್ತೆ. ಬೇರೆ ಫಂಕ್ಷನ್ಗಾದ್ರೆ ಏನು ಇರಲ್ವಲ್ಲ, ರೆಡಿ ಮಾಡ್ಕೊಂಡು
ನಮ್ಮನೆ ಫಂಕ್ಷನ್ಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಬೇರೆಯವ್ರ ಮನೆ ಫಂಕ್ಷನ್ಗೆ ಅವ್ರಿಗೆಲ್ಲ ಅವ್ರ ಫಂಕ್ಷನ್ಗೆ ಯಾಕೆ ನಾವು ಅಷ್ಟೊಂದು ಅದ್ದೂರಿ ಕಾಣಿಸ್ಬೇಕು?
ನಾವು ಅದಕ್ಕೆ ನಾವು ಮಾಡ್ಕೊಂಡು ಹೋಗ್ಬೋದು.
ಅವಕ್ಕೆಲ್ಲ ನೆಪ ಹೇಳ್ತಾರೆ, ಕಾರಣಗಳು ಹೇಳ್ತಾರೆ, ಏನೇನೋ ಹೇಳ್ತಾರೆ. ಒಟ್ಟಿನಲ್ಲಿ ಏನೂ ಮಾಡೋಂಗಿಲ್ಲ. ನಾ ಅದಕ್ಕೆ ಏನು ಕೇಳೋಕ್ಕೋಗಲ್ಲ, ಅವ್ರ ಇಷ್ಟ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ತೀನಿ. ಹೆಂಗಾದರೂ ಬನ್ನಿ, ಹೆಂಗಾದ್ರೂ ಮಾಡ್ಕೊಳ್ಳಿ, ಹೋಗಿ ಅತ್ತಾಗೆ.
Excuse sir madam.
ಈಗ 10 ಗಂಟೆ ಆಯಿತು ಫ್ರೆಂಡ್ಸ್.
ಹ್ಞೂ, ನಡಿಯವ ನಡಿಯವ.
ನಾನು 4:30 ರಾತ್ರಿಗೆ ಎದ್ದು ಮನೆ ಕೆಲಸ ಮಾಡಿ, ಮಕ್ಳಿಗೆ ಸ್ನ್ಯಾಕ್ಸು, ಬಾಕ್ಸು, ಲಂಚು, ಮನೆಯವ್ರಿಗೆ ಊಟ ತಿಂಡಿ ಅಂತ ಎಲ್ಲ ಅಡುಗೆ ಮಾಡಿ, ಎರಡು ಮಕ್ಳನ್ನ ಸ್ಕೂಲಿಗೆ ಕಳಿಸಿ, ಪೂಜೆ ಮಾಡಿ ಮನೆಗೆಯಿಂದ ಹೊರಟರು. ಇರೋರು ಗಂಡ ಹೆಂಡ್ತಿ ಇಬ್ಬರು.
ಏನ್ ಮಾಡವ, ನೀವು ವಯಸ್ಸು ಹುಡುಗಿರು ಹೆಂಗು, ನಾವು ವಯಸ್ಸಾದವರು ಏನು ಮಾಡಕ್ಕಾಗಲ್ಲ ಕಣವ.
ಇರೋ ಗಂಡ ಹೆಂಡ್ತಿ ಇಬ್ಬರಿಗೆ 10 ಗಂಟೆ ಆದರೂ ರೆಡಿ ಆಗಲ್ಲ ಫ್ರೆಂಡ್ಸ್ ನೋಡಿ.
ನೀವು ಹೆಂಗು ಹುಡುಗಿರು, ನಾವು ವಯಸ್ಸಾದವರು.
ಯಾವಾಗಲೂ ಇದೇ ಕತೆ ನಮ್ಮಮ್ಮಂದು, ಈಗಲೇ ಅಂತಲ್ಲ, ಯಾವಾಗಲೂ ಅಷ್ಟೇ.
ಬಂದ್ರು.
ಬೇಗ ಬೇಗ ಹೊರಡೋಣ ಬರೋಣ,
ಓ, ಕಿವಿಗಿಟ್ಟಿಲ್ಲ
ಚಾನ್ಸೇ ಇಲ್ಲ. ನಮ್ಮಮ್ಮನ ಬೇಗ ಹೊರಡೋ ಅಂಥದ್ದು ಚಾನ್ಸೇ ಇಲ್ಲ, ಯಾವಾಗಲೂ ಇದೇ ಕತೆ.
ನಾನು ಅದೇ ಯಾಕೆ ಬೇಕಿನವ ಸರವ.
ನೀ ಏನು ಮಾಡ್ತೀಯ ನೋಡಮ್ಮ, ನಾನೇನು ಹೇಳೋಕ್ಕೋಗಲ್ಲ. ನಾನಂತೂ ಏನು ಹೇಳಲ್ಲ ಫ್ರೆಂಡ್ಸ್ ನಮ್ಮಮ್ಮಂಗೆ, ಇವಾಗ ಬಿಟ್ಬಿಡ್ತೀನಿ, ಏನು ಹೇಳೋದು, ಸೈಲೆಂಟ್ ಆಗ್ಬಿಟ್ಟಿದ್ದೀನಿ ನಾನು.
ಹೋಗ್ಲಿ ಬಿಡು, ನಿನ್ನ ಆಸೆ, ನಾನು ಯಾಕೆ
ನನ್ನ ಮಾತೇನು ನಮ್ಮಮ್ಮ ಕೇಳಲ್ಲ ಇವಾಗ. ಅವ್ರು ಯಾವುದು ನಾವು ಹೇಳೋದನ್ನು ಪಾಲಿಸಲ್ಲ, ಹಂಗಾಗಿ ಸೈಲೆಂಟ್ ಆಗ್ತೀನಿ. ನಿಮ್ಮ ಇಷ್ಟ ಏನಾದರೂ ಮಾಡ್ಕೊಳ್ಳಿ ಅಂತ. ಓಕೆ ಬನ್ನಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ಹೋಗ್ಬಿಟ್ಟು ಬರೋಣ. ನಾನು ರೆಡಿಯಾಗಿದ್ದು ಮನೇಲಿ ತೋರ್ಸೋಕ್ಕಾಗಿರಲಿಲ್ಲ, ಈಗ ತೋರಿಸ್ಕೊತಾ ಇದ್ದೀನಿ. ಇದು ಸೀರೆಯಲ್ಲಿ ಹೊಲಿಸಿದ್ನಲ್ಲ ಅದು ಡ್ರೆಸ್ ಇದು. ಇದಕ್ಕೆ ಗ್ರೀನ್ ಕಲರ್ದೆಲ್ಲ ಇಲ್ಲಿ ಪೈಪಿಂಗ್ ಕೊಟ್ಟಿದ್ರು ಅಂತ ಹೇಳಿ ಇಲ್ಲಿ ಕೈ ಹತ್ರ ಎಲ್ಲ ಗ್ರೀನ್ ಕಲರ್ದೇ ಪೈಪಿಂಗ್ ಕೊಟ್ಟಿರೋದ್ರಿಂದ ಗ್ರೀನ್ ವೇರ್ನೇ ವೇರ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಅನ್ಸುತ್ತೆ. ಕತ್ಲೆ ನಮ್ಮಮ್ಮ ಮನೇಲಿ ತೋರ್ಸೋಕ್ಕೆ, ನಮ್ಮ ಮನೇಲಿ ತೋರ್ಸೋಣ ಅಂದರೆ ಟೈಮಾಗಿ ಹೋಗುತ್ತೆ ಅಂತ ಬೇಗ ಬೇಗ ರೆಡಿಯಾಗಿ ಬಂದಿದ್ದಾಯ್ತು. ಇಷ್ಟೇ, ಹೋಗಿ ಬರೋಣ ಫಸ್ಟು ದೇವಸ್ಥಾನಕ್ಕೆ. ಮಳೆ ಬರೋಂಗಿದೆ ಬೇರೆ, ಮಕ್ಕಳು ಬರೋಷ್ಟ್ರಲ್ಲಿ ಮನೆ ರೀಚ್ ಆಗಬೇಕು. ಈಗ ಟೈಮ್ 10:15, 10:15 ಆಯಿತು. ಇನ್ನೂ ನಮ್ಮಮ್ಮ ಆಗೋದ್ರಲ್ಲೇ ಇದ್ದಾರೆ. ಮಾಡಲ್ಲ ನೋಡಿ, ನಾನು ನಮ್ಮಮ್ಮ ಇಬ್ಬರು ಕತ್ಲೆ ಬೆಳಕಲ್ಲಾದರೂ ನಿಂತ್ಕೊಳ್ಳೋಣ.
ಮ್ಯಾಚ್ ಬರ್ತೀನಿ ಬಾ, ತಾಳು. ಲೈಟ್ ಆಫ್ ಮಾಡು, ನಡಿ, ಆಚೆ ಇಟ್ಕೊಳ್ಳೋಣ.
ಅಯ್ಯೋ
ಬ್ಯಾಗ್ ಎತ್ಕೋ, ಬ್ಯಾಗಲ್ಲಿ ನೋಡುತ್ತೆ ಎಲ್ಲ ಮಡಿಕೊಂಡಿದ್ದೀನಿ. ಅಲ್ಲಿ ತಾಯಿ ಬಳೆ ಹೊಡೆದಾಕ್ಬಿಟ್ಟು ಕಂಡೆ ಹಿಂಗ್ ಮಾಡ್ಬಿಟ್ಟು ನೀರು.
ಮಗಳು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ಅಯ್ಯಪ್ಪ,
ಇಬ್ರು ಮ್ಯಾಚಿಂಗ್ ಹಾಕೊಬಿಟ್ಟಿದೀವಲ್ಲ.
ಹಾಂ ಹೊರಡೋಣ ಅನ್ಕಡೆ.
ಹೋಗ್ತೀಯಾ? ಇಬ್ರು ಮ್ಯಾಚಿಂಗು ಕಲ್ಸೇಲಿ.
ಆಗುತ್ತೆ ಅಂತ ಅಂದ್ರು.
ಹಾಂ.
ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ.
ಏನೇ ಆದ್ರೂ ಫುಲ್ ಕ್ಯಾಶ್ ಬರೋವರೆಗೂ ಎಂತಕ್ಕೆ ರಿಜಿಸ್ಟರ್ ಮಾಡ್ಕೊಟ್ಟೆ ನೀನು?
ನಮ್ದೇ ಇವಾಗ ನಂಬಿಕೆ ಅನ್ನೋದು ಇವಾಗ ನೋಡಿ ಮಾ ಇವಾಗ.
ಯಾವ್ರಿಗೆ ಆಗಲಿ. ಹಾಂ.
4 ಗಂಟೆ ರಾತ್ರಿಗೆ ಎದ್ದು ನಾನು ಎಲ್ಲ ಕೆಲಸ ಮುಗಿಸ್ಕೊಂಡ್ರು. ಅಮ್ಮ ಮಾತ್ರ ಅವರು ಕಂಪ್ಲೀಟ್ ನಿದ್ದೆ ಆಗೋವರೆಗೂ ಎದ್ದೊಳಲ್ಲ ಅನ್ನೋ ಥರ ಅವ್ರು ಬೇಗ ಎದ್ದು ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಳ್ಳೋದೆಲ್ಲ. ನಾನು ಹೇಳಿದ್ದೆ ಅಮ್ಮ 9:30 ಅಷ್ಟರಲ್ಲೆಲ್ಲ ನಾವು ಹೊರಡಬೇಕು ಅಂತ, ಬಟ್ ಆದರೂ 10:30 ಆಯಿತು. ನಾವು ಕಾರಲ್ಲಿ ಹೋಗ್ತಾ ಸುಮ್ಮನೆ ಅಂತೂ ಹೋಗೋದಿಲ್ಲ. ನೀವು ಕೇಳಿಸ್ಕೊಂಡ್ರಿ ಎಲ್ಲ ಅಮ್ಮ ಏನು ಮಾತಾಡ್ತಿದ್ರು ಅಂತ. ನಮ್ಮ ಕಾರ್ ಡ್ರೈವರ್ ಏನಿದ್ದಾರೆ ಆ ಡ್ರೈವರ್ ಜೊತೆ ಅವರ ಒಂದು ಕಷ್ಟ ಸುಖ ಏನಿದೆ ಅದನ್ನೆಲ್ಲ ಶೇರ್ ಮಾಡ್ಕೊಡೋದು. ಅದಕ್ಕೆ ಅಮ್ಮನ ಕಡೆಯಿಂದ ಏನು ಹೇಳೋಕ್ಕಾಗತ್ತೆ ಅದನ್ನು ಅಮ್ಮ ಹೇಳೋವಂಥದ್ದು. ಈ ರೀತಿ ಮಾತುಕತೆ ಇತ್ತು. ಈ ಕಡೆಯಿಂದ ಹೋಗ್ತಾ ಆ ಕಡೆಯಿಂದ ಬರ್ತಾ ಪೂರ್ತಿ ಬರೀ ಅಮ್ಮ ಮತ್ತು ಡ್ರೈವರ್ ಜೊತೆನೇ ಮಾತುಕತೆ ಇರುತ್ತೆ ಹೊರತು ನನ್ನ ಜೊತೆ ಅಮ್ಮ ಮಾತಾಡಿದ್ದೇ ಕಡಿಮೆ. ನನಗೂ ಸ್ವಲ್ಪ ಯಾಕೋ ತಲೆನೋವ್ತಾಯಿತ್ತು, ಸ್ವಲ್ಪ ನಿದ್ದೆ ಮಾಡಿಬಿಟ್ಟೆ ನಾನು. ಅಷ್ಟಾಗಿ ಅಮ್ಮನ ಜೊತೆನೂ ಮಾತಾಡೋಕ್ಕಾಗಲಿಲ್ಲ ಏನನ್ನು, ಬರೀ ನಿದ್ದೆ ಮಾಡೋದಾಯಿತು. ಅಮ್ಮನಿಗೂ ಬೇಜಾರಾಗ್ತಿತ್ತೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಡ್ರೈವರ್ ಅವ್ರು ಮಾತಾಡಿಸ್ತಾ ಇದ್ದಿದ್ದರಿಂದ ಅಮ್ಮ ಸ್ವಲ್ಪ ಮಾತಾಡ್ಕೊಂಡು ಬಂದರು. ಆನಂತರ ಬಂದ್ವಿ ದೇವಸ್ಥಾನಕ್ಕೆ. ಹಬ್ಬ ದೇವಸ್ಥಾನದಲ್ಲಿ ಬಂದಿದ್ದ ತಕ್ಷಣ ಜನ ನೋಡಿ ನನಗೆ ಶಾಕ್ ಆಯಿತು, ಎಷ್ಟು ಜನ ಇದ್ದಾರೆ ಅಂತ. ಬಟ್ ಆದರೂ ಅಷ್ಟು ಜನ ಏನೇ ಇದ್ದರು ನಿಂತು ನಾವು ಎಷ್ಟೊತ್ತೇ ಇದ್ದರು ಕಬ್ಬಾಳಮ್ಮನ ನೋಡ್ತಾ ಇದ್ರೇ ಆ ಒಂದು ನಮ್ಮಲ್ಲಿ ಒಂಥರ ಫೀಲ್ ಆಗುತ್ತಲ್ಲ, ಸುಸ್ತು ಅದು ಎಲ್ಲ ಏನೂ ಅನಿಸಲ್ಲ, ಏನೋ ಒಂದು ಚೈತನ್ಯ ಥರ ಫೀಲ್, ಮನಸ್ಸೊಳಗಡೆನೆ ಭಕ್ತಿ, ಆ ಒಂದು ಫೀಲ್ ಖುಷಿ ಅನ್ನೋ ಥರ ಆಗುತ್ತೆ. ಈ ಸರಿ ಅಮ್ಮನಂತೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು, ಕಬ್ಬು, ಮಲ್ಲಿಗೆ ಹೂವು, ಕನಕಾಂಬರ ಈ ಥರದ್ರಲ್ಲೇ.
ಈಗ ರಶ್ಶು ಹೆವಿ ರಶ್ ಇದ್ದಾರೆ ಮಾತ್ರ.
ನಾವು ಬಂದಾಗ, ಹ್ಞೂ, ನಾವು ಬಂದಾಗ ಸರಿ ಇತ್ತು.
ನಾವು ಬಂದಾಗ 11:30, 11:45 ನಾವು ಬಂದಾಗ.
ಹ್ಞೂ, ಪರವಾಗಿರ್ಲಿಲ್ಲ, ಪರವಾಗಿರ್ಲಿಲ್ಲ ಅವಾಗ.
ಆವಾಗೇನು ಇಷ್ಟು ಜನ ಇರಲಿಲ್ಲ.
ಇರ್ತಿರ್ಲೇ ಇಲ್ಲ.
ಒಳಗಡೆ ಎಲ್ಲ ಹೋಗಿ ಬಂದ್ವಿ. 3 ಲೈನ್ ನಿಂತೈತಮ್ಮ. ಅವಾಗ ಬಂದಾಗ ಒಂದೇ ಲೈನ್ ಇದ್ದಿದ್ದು ನಾವು. ಇನ್ನೂ ಬೇಗ ಬಂದಿದ್ರೆ ಇಷ್ಟೊತ್ತಿಗಾಗಲೇ ಮನೆಗೆ ಹೋಗ್ಬೋದಾಗಿತ್ತು. ಬಟ್ ನಮ್ಮಮ್ಮ ಲೇಟ್ ಮಾಡಿದರು. ನಮ್ಮಮ್ಮಂದು ಯಾವಾಗಲೂ ಲೇಟ್ ಇದೆ. ಇನ್ನೂ ಬೇಗ ಮುಗ್ದೋಗಿರೋದು. ಇನ್ನೂ ಒಳಗಡೆ ಕೂತ್ಕೊಳ್ಳೋಕ್ಕೂ ಸ್ವಲ್ಪ ಜಾಗ ಟೈಮ್ ಸಿಕ್ಕಿರೋದು. ಸಖತ್ ರಶ್ ಇದ್ದಾರೆ ಮಾತ್ರ ಫ್ರೆಂಡ್ಸ್. ಎಷ್ಟೊಂದು ಜನ ಇದ್ದಾರೆ ಗೊತ್ತಾ ಇವತ್ತು. ದೇವರೇ, ಸಂಜೆವರೆಗೂ ಇರ್ತಾರೆ ಅನ್ಕೊತೀನಿ ಇವರೆಲ್ಲ. ಅಷ್ಟಿದೆ ದೇವಸ್ಥಾನ ಸುತ್ತ ಒಂದು ಸುತ್ತ ಬಂದ್ರೂ 3 ಲೈನ್ ನಿಂತಿದೆ ಈಗ. ನಾವು ಹೋದಾಗ ಒಂದೇ ಲೈನ್. ಚೆನ್ನಾಗಾಯ್ತು ದರ್ಶನ ಎಲ್ಲ. ಇವತ್ತು ಕಬ್ಬಿನ ಅಲಂಕಾರ ಮಾಡಿದರು, ಕಬ್ಬಾಳಮ್ಮನಿಗೆ ಕಬ್ಬಿನ ಅಲಂಕಾರ.
ಅಯ್ಯೋ, ನೋಡಲೇ ಇಲ್ಲ ನಾನು ಅದು.
ಮತ್ತೆ ಇನ್ನೇನು ನೋಡ್ತಾ ಇದೆ?
ಅಮ್ಮನ ನೋಡಿ ಮಕ್ಕ ನೋಡಿದೆ ಅಷ್ಟೆ,
ನೋಡಿದ್ಮೇಲೆ ಫುಲ್ ಕಾಣಿಸುತ್ತಪ್ಪ.
ಫುಲ್ ನೋಡಲೇ ಇಲ್ಲ ನಾನು. ಇಷ್ಟೊಂದು ಜನ ಅವ್ರೆ ಹೋಗತ್ತೆ ಕೊಡ್ಲೇ ಇಲ್ಲ.
ಕಬ್ಬು ಕಬ್ಬೆಲ್ಲ ಆಯ್ತು.
ಅಮ್ಮನ ಮಕ್ಕ, ಅಮ್ಮನ ಕಣ್ಣು, ಅವಳ ಮೂಗು, ಅವಳ ಹಣೆ, ಅದನ್ನ ನೋಡ್ಕೊಂಡು ನಿಂತಿರ್ತೀನಿ ನಾನು.
ಚೆನ್ನಾಗಾಯ್ತು ಒಟ್ಟಿನ ದರ್ಶನ ಎಲ್ಲ ಚೆನ್ನಾಗಾಯ್ತು, ಮುಗೀತು. ಹೊರಡೋದು ಇವಾಗ ಅಷ್ಟೇ. ಟೈಮ್ 1:30 ಆಗಿದೆ ಅನ್ಸುತ್ತೆ.
ಏನು ಬೇಕು
ಏನು ಬೇಡ, ಮಿಠಾಯಿ ಬೇಡ, ಹಲ್ವಾನು ಬೇಡ ಬಾಮ. ಲಾಡು ಪ್ರಸಾದ, ಮಿಠಾಯಿ, ಹಲ್ವಾ ಎಲ್ಲ ಸಿಗುತ್ತೆ. ಹಾಂ, ಕಡಲೆಪುರಿ ತೊಗೊಂಡ್ರಾಯ್ತು ಮುಂದೆ ಎಲ್ಲ ಹತ್ರ.
ಕಡಲೆಪುರಿ ಏನು ಬೇಕು? ಹ್ಞೂ,
ಬಿಸಿಲು ಮಾತ್ರ ಜೋರಾಗಿದೆ ಇವತ್ತು. ಮಳೆ ಬರುತ್ತೇನೋ ಗೊತ್ತಿಲ್ಲ, ನಿನ್ನೆ ಬಂದಂಗೆನೆ.
ಕಡಲೆಪುರಿ, ಚೌ ಚೌ.
ಅಲ್ಲೇ ಚೌಚೌ ಮಿಕ್ಸ್ ಮಾಡಿಸ್ಕೊಂಡು.
ಈಗಂತೂ ಯಾವ ದೇವಸ್ಥಾನದಲ್ಲೂ ಗಂಧದ ಕಡ್ಡಿ, ಕರ್ಪೂರ, ಜೊತೆಗೆ ಅರಶಿನ, ಕುಂಕುಮ ಇದು ಯಾವುದನ್ನು ಕೂಡ ಅವರು ತೊಗೊಳ್ಳೋದಿಲ್ಲ, ಎಲ್ಲನೂ ಕೂಡ ವಾಪಸ್ ಇಡ್ತಾರೆ. ಜೊತೆಗೆ ಇನ್ನೊಂದು ಏನಂದರೆ, ಮೊದಲೆಲ್ಲ ಕರ್ಪೂರ ಎಲ್ಲ ಕೊಟ್ಟಿದ್ದೆಲ್ಲನೂ ಕೂಡ ದೇವ್ರಿಗೆ ಹಚ್ತಿದ್ರ ಇಲ್ಲ ಗೊತ್ತಿಲ್ಲ, ಅಥವಾ ಈಗ ಹೇಗೂ ಹಚ್ಚಲ್ಲ ಬೇಡ ಅಂತ ಏನಾದರೂ ಎಲ್ಲ ಕಡೆ ಬ್ಯಾನ್ ಮಾಡಿದಾರ ಅರ್ಥ ಆಗಿಲ್ಲ. ಬಟ್ ಎಲ್ಲರೂ ಈಗ ದೇವಸ್ಥಾನದಿಂದ ಹೊರಗಡೆ ಬಂದು ಹಚ್ಚುವಂಥದ್ದಿರುತ್ತೆ. ಅಮ್ಮನೂ ಕೂಡ ಅದನ್ನೇ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ಬೇಲ್ದಣ್ಣು ಅಥವಾ ಬೇಲ್ದ ಕಾಯಿ ಅಂತ ಏನೋ ಕರೀತಾರೆ ನೋಡಿ, ಅದನ್ನು ಎಲ್ಲರೂ ಕೂಡ ಅಲ್ಲಿ ಹೊಡಿತಾಯಿದ್ರು. ನಾನು ಸುಮಾರು ಸರಿ ಬಂದಿದ್ದೀನಿ ಕಬ್ಬಾಳಮ್ಮ ದೇವಸ್ಥಾನಕ್ಕೆ, ಆದರೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು ಆ ಬೇಲ್ದಣ್ಣನ್ನು ಹೊಡಿತಾ ಇರೋದು. ಬಟ್ ಯಾಕೆ ಹೊಡಿತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾರಾದರೂ ಕನಕಪುರ ಕಡೆಯವ್ರು ಇದ್ದರೆ ಇದನ್ನು ಅಂದರೆ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ಯಾಕೆ ಇದನ್ನು ಹೊಡಿತಾರೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ. ನೀವು ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಅರ್ಥ ಆಗುತ್ತೆ ಅನ್ನೋದು ಒಂದೇ. ಫೈನಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ಮನೆಗೆ.
ಮನೆಗೆ ಬಂದೆ, ಟೈಮ್ ಬಂದು 3:10, ಅಂದರೆ ಮನೆಗೆ ಬಂದು ಒಂದು 5 ನಿಮಿಷ ಆಯಿತು. ಬಂದು ದೇವರಿಗೆ ಮತ್ತೆ ಕೈ ಮುಗಿದ್ಬಿಟ್ಟು ಈಗ ಊಟ ಹಾಕ್ಕೊಂಡೆ. ಹೊಟ್ಟೆ ಹಸಿತಾಯಿತು. ಕಡಲೆಪುರಿ ಎಲ್ಲ ತೊಗೊಂಡ್ವಿ ನಾವು ಅಲ್ಲಿ, ಅಮ್ಮ ತೊಗೊಂಡ್ರು ಕಡಲೆಪುರಿ, ಮಕ್ಕಳಿಗೆಲ್ಲ ತೊಗೊಂಡು. ಅಲ್ಲಿ ಹೋದಾಗೆಲ್ಲ ಯಾವಾಗಲೂ ನಾವು ತರೋದು ಒಂದೇ ಕಡಲೆಪುರಿ ಒಂದೇ ತೊಗೊಂಬಂದ್ವಿ. ಅಮ್ಮ ಕಾರಲ್ಲಿ ತಿನ್ನೋಣ ಅಂದ್ಕೊಂಡು ಯಾಕೋ ನನಗೆ ಕಾರಲ್ಲಿ ಕೂತಿದ ತಕ್ಷಣ ನಿದ್ದೆ ಬಂತು. ಬೆಳಗ್ಗೆ ಬೇಗ ಇದ್ದಿದ್ನಲ್ಲ 4:30ಗೆಲ್ಲ ನಿದ್ದೆ ಹಾಗೆ ಕಣ್ಣು ಮುಚ್ಚಿದ್ರೆ ಸಾಕು ಅನ್ನೋ ಥರ ಆಗ್ತಿತ್ತು. ಫುಲ್ ನಿದ್ದೆ ಹೊಡ್ಕೊಂಡು ಬಂದೆ. ಹಾಗಾಗಿ ತೊಗೊಂಡಿದ್ದ ಕಡಲೆಪುರಿನೂ ತಿನ್ನಲಿಲ್ಲ. ಹೊಟ್ಟೆ ಹಸಿವು ಆಗ್ತಾಯಿತ್ತು. ಫಸ್ಟ್ ಊಟ ಮಾಡೋಣ ಅಂತ ಹೇಳಿ ತಟ್ಟೆಗೆ ಊಟ ಹಾಕ್ಕೊಂಡೆ. ಇನ್ನೂ ಡ್ರೆಸ್ ಎಲ್ಲ ಚೇಂಜ್ ಮಾಡಿಲ್ಲ. ಇನ್ನು ನನ್ನ ಮಗ ಬರಬೇಕು, ನೋಡಬೇಕು. ಏನಮ್ಮ ಅಂತಾನೆ. ಒಟ್ನಲ್ಲಿ ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಹೋದೆ, ಅವ್ರು ಬರೋಷ್ಟರಲ್ಲಿ ಮನೆಗೆ ಬಂದಿದ್ದಾಯಿತು. ಈಗ ಊಟ ಮಾಡಿಬಿಟ್ಟು ಮಾಡಿ ಪ್ರಿಪೇರಿಂಗ್ ಕೆಲಸ ಇದೆ. ಆಂಟಿ ಅವರೇ ಕೇಳಿದ್ದೀನಿ, ಏನಾದ್ರದ್ದೆಲ್ಲ ನೋಡಬೇಕು. ಚೈತು ಬಂದು ಅವಳದು ಊಟ ಎಲ್ಲ ಕೊಟ್ಟು ಮಾಡಿ ಆಮೇಲೆ ಹೋಗುವಂಥದ್ದು. ಹೇಗಿತ್ತು ಇವತ್ತಿನ ದೇವ್ರ ದರ್ಶನ ಅಂದರೆ ಹಬ್ಬ, ಅಲಂಕಾರ ಅಂತೂ ದೇವ್ರದ್ದು ತುಂಬ ಚೆನ್ನಾಗಾಗಿತ್ತು. ಬಟ್ ನಾವು ದೇವಸ್ಥಾನದಿಂದ ಹೊರಗೆ ಬಂದಮೇಲೆ ನೋಡಿದ್ರಲ್ಲ ಎಷ್ಟು ಜನ ಇದ್ದರು ಅಂತ, ಸಖತ್ ಜನ ಇದ್ದರು ಮಾತ್ರ. ಚೆನ್ನಾಗಿ ದರ್ಶನ ಎಲ್ಲ ಆಯಿತು, ಖುಷಿ ಆಯಿತು ಹೋಗಿ ಬಂದಿದ್ದು ದೇವಸ್ಥಾನಕ್ಕೆಲ್ಲ. ಅಮ್ಮ
ಇವಾಗ ಜಸ್ಟ್ ಬಂದಿರ್ತಾರೆ.
ಹೆಂಗಿದೆ ಅಮ್ಮ?
ಚೆನ್ನಾಗಿದೆ.
ಹಾಂ ಅಮ್ಮ ಅಮ್ಮ
ನೋಡಮ್ಮ, ನನ್ನ ಶೂಸ್ ಎಷ್ಟು ವೈಟ್ ಆಗಿದೆ. ಗೇಮ್ಸ್ ಇದ್ದಾಗ ಮಾತ್ರ ಹಂಗಾಗದ್ ನೋಡಿ, ಎಷ್ಟು ವೈಟ್ ಆಗಿದೆ ಅಂತ.
ಬರ್ತಾ ಇದ್ದಂಗೆ ಮ್ಯಾಮ್ ಮ್ಯಾ ಅನ್ಕೊಂಬರುತ್ತಿದ್ದು, ಮ್ಯಾ ಮ್ಯಾ ಅಂತ. ನನಗೋಸ್ಕರ ಬಿಂಗೋ ತಂದಿದ್ದಾನೆ ನನ್ನ ಮಗ. ಫುಲ್ ಎರಡು ನನಗೆ,
ತಗೊಳ್ಳಿ.
ಎರಡು ನಾನೇ ತಿನ್ಕೊತೀನಿ.
ತಗೋ. 94
ಅಪ್ಪನ ತಗೋ ಅಂದ್ರು.
8.
ಟೈಮ್ ಬಂದು 7 ಗಂಟೆ ಆಯಿತು. ಹೊರಗಡೆ ಅಂತೂ ಜೋರು ಗಾಳಿ ಬರ್ತಾ ಇದೆ, ಮೋಡ ಎಲ್ಲ ಆಗಿದೆ, ಮಳೆ ಬರುತ್ತೆ ಅನ್ನೋ ಗೊತ್ತಿಲ್ಲ.
ಮಮ್ಮ, ಆನೆಕಲ್ ಬಿದ್ರೆ ತಿನ್ನೋಣ.
ಹ್ಞೂ ತಿನ್ನಪ್ಪ, ಎದ್ಕೊಂಡು ಬಿದ್ದ ತಕ್ಷಣ ಹೋಗಿ ಆಯಿತಾ.
ಯಾಕಂದ್ರೆ ಬಿದ್ದಿತ್ತು ನಾವು ತಿಂದಿಲ್ಲ.
ಓಕೆ, ಬರಿಬೇಕಾದ್ರೆ ಹೇಳ್ಕೊಂಡು ಬರಿ, ಏನು ಬರಿತಾ ಇದೆಯಾ ಅನ್ನೋದನ್ನು ವರ್ಡ್ಸ್ನ ಕೇಳಿಸ್ಬೇಕು, ಹಂಗೆ ಹೇಳ್ಕೊಂಡು ಬರೀರಿ. ಓಕೆ, ಮಗ ಮಗಳು ಇಬ್ಬರು ಓದ್ಕೊಳ್ಳೋದ್ರಲ್ಲಿದ್ದಾರೆ. ಪೂಜೆ ಎಲ್ಲನೂ ಕೂಡ ಮುಗ್ದಿದೆ, ಪೂಜೆ ಎಲ್ಲ ಆಯಿತು. ರೂಮ್ ಲೈಟೇ ಆಫ್ ಮಾಡಿಲ್ಲ ಇಲ್ಲಿ. ನಾನು ಬಟ್ಟೆ ತಂದು ಹಾಗೆ ಹಾಕಿದ್ದೀನಿ, ಬಟ್ಟೆ ಬೇರೆ ಎತ್ತಿಟ್ಟಿಲ್ಲ. ಏನು ಮಾಡ್ತಿದ್ದೀರಾ? ಒಂದು ಲೋಟ ಹಾಲು ಕಾಯಿಸ್ಲಾ ಈಗ? ಇವು ಒಣಗಾಕಿ ಒದ್ದೆ ಟವಲ್ 100 ಸರಿ ಹೇಳ್ತೀನಿ ನಾನು ನನ್ನ ಮಗಳಿಗಂತೂ.
ಹೊರಗೆ ಹಾಕ್ಲಾ?
ಇಲ್ಲೇ ಹಾಕು ಕಿಟಕಿಲೇ. ಅದೇ ಕೋಪ ನನಗೆ, ಒದ್ದೆ ಟವಲ್ನ ಹೇಳಿ ಹೇಳಿ ಸಾಕಾಗತ್ತೆ, ಒಣಗಾಕಲ್ಲ ನೀಟಾಗಿ. ನಾನು ಇದು ಮಾಡಿಲ್ಲ, ಲಂಚ್ ಬಾಕ್ಸ್ ಎಲ್ಲ ಇವ್ರದ್ದೆಲ್ಲ ತೊಳೆದಿಲ್ಲ, ಏನೂ ಇಲ್ಲ. ಮಗ ಬಿಂಗೋತಿರ್ತಾರೆ, ತಿಂದ್ಬಿಟ್ಟು ತಂದು ಇಲ್ಲೇ ಹಾಕ್ತಾರೆ, ಅದನ್ನು ಎತ್ತಿಡಲ್ಲ. ಇನ್ನು ಪಾತ್ರೆಗಳು ಎತ್ತಿಟ್ಟಿಲ್ಲ, ಇವಿದ್ದಾವೆ, ಅಡುಗೆ ಏನು ಮಾಡೋಂಗಿಲ್ಲ.
ಬೆಳಿಗ್ಗೆ ಬೇಗ ಎದ್ದು ಪಟ ಪಟ ಕೆಲಸ ಮಾಡಿ ಅನಂತರ ದೇವಸ್ಥಾನಕ್ಕೆ ಹೋಗಿ ಆ ಬಿಸಿಲು ಜನ ರಶ್ಶು ಎಲ್ಲ ನೋಡಿ ಸುಸ್ತಾಗಿ ಬಂದು ಮಕ್ಕಳಿಗೆ ಸಾಯಂಕಾಲ ಅವ್ರಿಗೆ ಏನು ಬೇಕು ಫ್ರೂಟ್ಸ್ ಅಥವಾ ಸ್ನ್ಯಾಕ್ಸ್ ಅಂತ ಏನಾದರೂ ಅವರೇ ತೊಗೊಂಬಂದ್ಬಿಟ್ಟಿದ್ರು. ಚಿಂಟು ಬರ್ತಾ ಬೈಕೋನ ಅದನ್ನೇ ತಿನ್ಕೊಂಡ್ರು. ಬಟ್ ನನಗೆಲ್ಲೋ ಸ್ವಲ್ಪ ತಲೆನೋವು ಅನ್ನಿಸ್ತಾಯಿತ್ತು, ಹಾಗಾಗಿ ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ನಿದ್ದೆ ಮಾಡಿಬಿಟ್ಟೆ. ಮಾಡಿ ಪ್ರಿಪೇರ್ ಮಾಡೋದಿತ್ತು, ಬಟ್ ಆಮೇಲೆ ಮಾಡಿದ್ರಾಯಿತು ಅಂತ ಹೇಳಿ ಚೆನ್ನಾಗಿ ನಿದ್ದೆ ಮಾಡಿ ಅನಂತರ ಇವಾಗ ಬೇಗ ಬೇಗ ಅಡುಗೆ ಎಲ್ಲ ಮಾಡಿಟ್ಟು ಮಕ್ಳಿಗೆ ಊಟ ಕೊಟ್ಟು ಮಾಡಿ ಪ್ರಿಪೇರ್ ಮಾಡೋದಕ್ಕೆ ಆಂಟಿನೂ ಕೂಡ ಬರ್ತೀನಿ ಅಂತ ಹೇಳಿದರು. ಹೋಗಿ ಮಾಡೋಣ ಅಂತ ಬೇಗ ಬೇಗ ಕೆಲಸ ಎಲ್ಲನೂ ಮುಗಿಸ್ಕೊಳ್ತಾ ಇದ್ದೀನಿ. ಮಕ್ಳಿಗೆಲ್ಲನೂ ಕೂಡ ಒಂದೊಂದು ಲೋಟ ಹಾಲು ಕೂಡ ಕೊಟ್ಬಿಡ್ತೀನಿ ಸಂಜೆ ಹೊತ್ತು ಮಿಸ್ ಇಲ್ದಂಗೆ. ಅವ್ರಿಗೂ ಊಟ ಎಲ್ಲ ರೆಡಿ ಮಾಡಿಟ್ಟು ಹಾಲು ಕೊಟ್ಟು ನಾನು ಹೋದರೆ ನೆಕ್ಸ್ಟ್ ಅವರಪ್ಪ ಬರ್ತಾರೆ. ಬಂದು ಅವ್ರೇನು ಮಾಡ್ತಾರೆ, ಮಕ್ಕಳಿಗೆ ಊಟ ಕೊಟ್ಕೊಂಡು ನೋಡ್ಕೊಳ್ತಾರೆ. ನಾನು ನನ್ನ ಕೆಲಸ ಮಾಡಿ ಪ್ರಿಪೇರಿಂಗ್ ನಾನು ಮಾಡ್ಕೊಳ್ತೀನಿ. ಹೀಗಿತ್ತು ಇವತ್ತಿನ ಡೇ ವ್ಲಾಗ್. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಬಾಯ್.